ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿ ಈ ಆಕ್ಷನ್ ಅಲ್ಲಿ ಈ ಸಲ ಆಕ್ಷನ್ ಆದಾಗ ಪಿಕ್ ಮಾಡಿದಂಥ ಟೀಮ್, ಪ್ಲೇಯರ್ಸ್ ಇದೆಲ್ಲವನ್ನು ಕೂಡ ನೋಡಿದಾಗ ಎಲ್ಲರೂ ಕೂಡ ಖುಷಿಯಾಗಿದ್ರು. ಇದುವರೆಗೆ ನಾವೇನು ನೋಡಿದ್ವಿ ಆರ್ ಸಿ ಬಿಯ ಟೀಮ್ ಅಥವಾ ಅವರ ಸೆಲೆಕ್ಷನ್, ಈ ಸಲ ಸ್ವಲ್ಪ ಮೆಚುರಿಟಿ ಕಾಣಿಸ್ತಾ ಇದೆ. ಒಂದು ಬ್ಯಾಲೆನ್ಸ್ಡ್ ಆದಂಥ ಇಲೆವೆನ್ ಅನ್ನು ನಾವು ಅಥವಾ ಒಂದು ಟೀಮ್ ಅನ್ನ ನಾವು ತಗೊಂಡಿದ್ದೀವಿ. ಇಲೆವೆನ್ ಕೂಡ ಬ್ಯಾಲೆನ್ಸ್ ಆಗಿರುತ್ತೆ ಅಂತ. ಅದರಲ್ಲೂ ಫಾರಿನ್ ಪ್ಲೇಯರ್ಸ್ ನಾವು ಪಿಕ್ ಮಾಡಿದಂಥ ಒಬ್ಬೊಬ್ಬರು ಕೂಡ ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದಂಥ ಪ್ಲೇಯರ್ಗಳು ಅಂತ ನಾವೇ ನಮ್ಮ ಪೇಜಲ್ಲೇ ಹೊಗಳಿದ್ವಿ. ಬಟ್ ಇವಾಗ ಆಕ್ಷನ್ ಆಗಿ ಒಂದು ಒಂದೂವರೆ ತಿಂಗಳಾದ್ಮೇಲೆ ಈಗಿನ ಸ್ಥಿತಿಗತಿ ನೋಡಿದ್ರೆ ಇದೇ ಮಾರ್ಚ್ ಇಪ್ಪತ್ತೆರಡಕ್ಕೆ ಫಸ್ಟ್ ಮ್ಯಾಚ್ ನಾವು ಕೆ ಕೆ ಆರ್ ಮೇಲೆ ಆಡ್ತಾ ಇದ್ದೀವಿ. ಇನ್ನೇನದಕ್ಕೆ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತ್ಮೂರು ದಿನ ಇದೆ. ಬಟ್ ನಮ್ಮ ಫಾರಿನ್ ಪ್ಲೇಯರ್ಸ್ಗಳ ಫಾರ್ಮ್, ಇಂಜುರಿ ಕನ್ಸರ್ನ್, ಅವರ ಫಿಟ್ನೆಸ್ ಇದನ್ನು ನೋಡಿದಾಗ ನಿಜಕ್ಕೂ ಟೆನ್ಷನ್ ಆಗ್ತಿದೆ. ಯಾಕಂದ್ರೆ ಒಂದು ಟೈಮಲ್ಲಿ ನಮ್ಮ ಫಾರಿನರ್ ಪ್ಲೇಯರ್ಸ್ಗಳು ಹೇಗಿದ್ರು ಅಂತಂದ್ರೆ Ross Taylor, Chris Gayle, A B de Villiers, Shane Watson, so ಇಂಥ ಘಟಾನುಘಟಿ ಪ್ಲೇಯರ್ಗಳು, Faf du Plessis, Glenn Maxwell, so ಇಂಥ ಪ್ಲೇಯರ್ಗಳು ಆಡಿದಂಥ ಟೀಮ್ ಇದು. ಬಟ್ ಇವಾಗ ನೋಡಿ, ಒಬ್ಬರು ಕೂಡ ಫಾರಿನ್ ಪ್ಲೇಯರ್ಸ್ ಫಾರ್ಮಲ್ಲಿ ಒಂದು ಒಳ್ಳೆ ಟಚಲ್ಲಿ ಕಂಡು ಬರ್ತಾ ಇಲ್ಲ. ನಾವು ಸ್ಟಾರ್ಟ್ ಮಾಡೋಣ ಫಿಲ್ ಸಾಲ್ಟಿಂದ. ಫಿಲ್ ಸಾಲ್ಟ್ ಲಾಸ್ಟ್ ಹತ್ತು ಇನ್ನಿಂಗ್ಸ್ ಆಡಿದ್ದಾರೆ. ನೋಡಿ, ಆ ಇನ್ನಿಂಗ್ಸ್ ಡೀಟೇಲನ್ನು ತೋರಿಸ್ತೀವಿ ನಿಮಗೆ. ಒಂದು ಮ್ಯಾಚಲ್ಲಿ ಹನ್ನೆರಡು ಹದಿಮೂರು ಬಾಲಲ್ಲಿ, ಮತ್ತೊಂದು ಮ್ಯಾಚಲ್ಲಿ ಹತ್ತು ಆರು ಬಾಲಲ್ಲಿ, ಮತ್ತೊಂದು ಮ್ಯಾಚಲ್ಲಿ ಇಪ್ಪತ್ತೊಂದು ಇಪ್ಪತ್ತ್ಮೂರು ಬಾಲಲ್ಲಿ, ಇಪ್ಪತ್ತ್ಮೂರು ಬಾಲಲ್ಲಿ ಇಪ್ಪತ್ತೊಂದು ಬಾಲಲ್ಲಿ ಇಪ್ಪತ್ತ್ಮೂರು, ಇನ್ನೊಂದು ಮ್ಯಾಚಲ್ಲಿ ಇಪ್ಪತ್ತೊಂಬತ್ತು ಬಾಲಿಗೆ ಇಪ್ಪತ್ತಾರು, ನಲ್ವ ಇಪ್ಪತ್ತಾರು ಬಾಲಿಗೆ ನಲ್ವತ್ತ್ಮೂರು, ಒಂದು ಮ್ಯಾಚಲ್ಲಿ ಇಪ್ಪತ್ತ್ಮೂರಕ್ಕೆ ಐವತ್ತೈದು. ಅದೊಂದು ಬಿಟ್ಟರೆ ಇಪ್ಪತ್ತೊಂದು ಬಾಲಿಗೆ ಇಪ್ಪತ್ತ್ಮೂರು, ಏಳು ಬಾಲಿಗೆ ಐದು, ಮೂರು ಬಾಲಿಗೆ ನಾಲ್ಕು, ಲಾಸ್ಟ್ ಮ್ಯಾಚ್ ಎರಡು ಬಾಲಿಗೆ ಡಕ್ಔಟ್. ಇದು ಸದ್ಯ ನಮ್ಮ ಆರ್ ಸಿ ಬಿ ಆಟಗಾರರು. ಅದರಲ್ಲೂ ಫಿಲ್ ಸಾಲ್ಟ್ ಓಪನರ್ಸ್ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಪವರ್ ಪ್ಲೇನಲ್ಲಿ ನಾವು ಡಾಮಿನೇಟ್ ಮಾಡಲೇಬೇಕು, ಚಿನ್ನಸ್ವಾಮಿಲಂತೂ ಬಿಡಲೇಬಾರ್ದು. ಬಟ್ ಫಿಲ್ ಸಾಲ್ಟ್ ಅವರ ಫಾರ್ಮ್ ಯಾಕೋ ಟೆನ್ಷನ್ ತರ್ತಾ ಇದೆ. ಇನ್ನೊಂದು ಕಡೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಕೂಡ ಏನಂತ ಗ್ರೇಟ್ ಫಾರ್ಮಲ್ಲಿ ಇಲ್ಲ. ನಾವು ಇಂಗ್ಲೆಂಡ್ ಸೀರೀಸಲ್ಲೂ ನೋಡಿದ್ವಿ, ಚಾಂಪಿಯನ್ಸ್ ಟ್ರೋಫಿನೂ ನೋಡ್ತಾ ಇದ್ದೀವಿ. ಬೌಲಿಂಗ್ ಓಕೆ, ಬ್ಯಾಟಿಂಗ್ ಸ್ಟಿಲ್ ಅವರ ಒಂದು ಕ್ಯಾಪಬಿಲಿಟಿಗಿಲ್ಲ. ಇನ್ನು ಜೇಕಬ್ ಬೆಥೆಲ್ ಅವರಂತೂ ರೂಲ್ಡ್ ಔಟ್ ಆಗಿದ್ದಾರೆ, ಆಡೋದೇ ಡೌಟ್. ಜೊತೆ ಇಂಗ್ಲೆಂಡ್ ಸೀರೀಸಲ್ಲಿ ಏನೂ ಆಡಲೂ ಇಲ್ಲ ಅವರು. ಇನ್ನು ಬಿಟ್ಟರೆ ಯಾರು? ಟಿಮ್ ಡೇವಿಡ್. ಟಿಮ್ ಡೇವಿಡ್ ಸ್ವಲ್ಪ ಬಿಗ್ ಬ್ಯಾಶಲ್ಲಿ ಒಂದು ಪ್ರಾಮಿಸ್ ತೋರಿಸಿದ್ದಾರೆ. ಸೊ ರೊಮ್ಯಾರಿಯೋ ಶೆಫರ್ಡ್, ಸೊ ಅವರು ಕೂಡ ಅಲ್ಲಲ್ಲಿ ಸ್ವಲ್ಪ ಗ್ಲಿಮ್ಸ್ ತೋರಿಸಿದ್ದಾರೆ. ಹೇಸಲ್ವುಡ್ ಇಂಜುರಿ ಆಗಿದ್ದಾರೆ. ಸೊ ಓವರ್ ಆಲ್ ನೀವು ನೋಡಿದ್ರೆ ಕಂಪ್ಲೀಟ್ ನಮ್ಮ ಫಾರಿನ್ ಬ್ಯಾಕಪ್ ಏನಿದೆ ಅಥವಾ ಫಾರಿನ್ ಪವರ್ ಏನಿದೆ ಡಲ್ ಆಗಿದೆ. ಆರ್ ಸಿ ಬಿ ಇದನ್ನು ರಿಕವರಿ ಮಾಡ್ಕೊಳ್ಳೇಬೇಕು, ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಘಟಾನುಘಟಿ ಫಾರಿನ್ ಪ್ಲೇಯರ್ಗಳನ್ನು ನೋಡಿದಂಥವ್ರು. ಆದರೆ ಈಗ ಓವರ್ಸೀಸ್ ಪ್ಲೇಯರ್ಸ್ ನಮಗೆ ದೊಡ್ಡ ಟೆನ್ಷನ್ ಆಗಿದ್ದಾರೆ. ನಿಜವಾಗ್ಲೂ ಆರ್ ಸಿ ಬಿಗೆ ಅದೊಂದು ಕಾನ್ಫಿಡೆನ್ಸೇ ಕಾಣ್ತಿಲ್ಲ. ಆದರೆ ದೇಸಿ ಪ್ಲೇಯರ್ಗಳು ಕೊಹ್ಲಿ ಸೆಂಚುರಿ ಹೊಡೆದ್ರು, ಪಟಿದಾರ್ ಚೆನ್ನಾಗಿ ಆಡ್ತಿದ್ದಾರೆ, ಭುವನೇಶ್ವರ್ ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಾರೆ, ಕೃಣಾಲ್ ಚೆನ್ನಾಗಿದ್ದಾರೆ, ಜಿತೇಶ್ ಸೊ ನೋ ಪ್ರಾಬ್ಲಮ್, ಪಡಿಕಲ್ ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ. ಬಟ್ ಫಾರಿನ್ ಪ್ಲೇಯರ್ಸ್ ಮಾತ್ರ ಆರ್ ಸಿ ಬಿಗೆ ದೊಡ್ಡ ಕನ್ಸರ್ನ್. ನೀವೇನಂತೀರಾ? Are you happy ಸದ್ಯದ ಫಾರಿನ್ ಪ್ಲೇಯರ್ಸ್ ಪರ್ಫಾರ್ಮೆನ್ಸ್? ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.